ನನ್ನ ಹೆಸರು ಅಲ್ತಾಫ್ ಹುಸೇನ್ ರಂಜಾನ್ ಸಾಬ್ ಅಂಗಡಿ ಅಂತಾರೆ. ನಮ್ಮೂರು ಬಂದ್ಬಿಟ್ಟು ರೋಡ್ಲ ಬಂಡ, ತಾಲೂಕು ಲಿಂಗಸೂರು, ಜಿಲ್ಲಾ ರಾಯಚೂರು. ನಾವು ಕಳೆದ ಐದಾರು ವರ್ಷಗಳಿಂದ ಕಬ್ಬು ಬೆಳೆಯನ್ನು ಬೆಳೀತಾ ಇದ್ದೀವಿ. ಇಲ್ಲಿ ಕಳೆದ ನಾಲ್ಕು ವರ್ಷಗಳಿಂದ ನಾವು ಇಲ್ಲೇ ಲಿಂಗಸೂರಲ್ಲಿ ರಾಸಾಯನಿಕ ಗೊಬ್ಬರಗಳನ್ನು ತಗೊಂಡು ಬೆಳೆ ಬೆಳಿತಿದ್ವಿ. ನಲವತ್ತು ನಲವತ್ತೈದು ಟನ್ ಎಕರೆಗೆ ಬರ್ತಾಯಿತ್ತು. ಲಾಸ್ಟ್ ಟೈಮ್ ನಮ್ಮ ಫ್ಯಾಕ್ಟ್ರಿಯಲ್ಲಿ ಇದ್ದಂಥ ಎ ಬಿ ಬ್ರಕ ಬಯೋಕ್ರಾಪ್ದವರು ಅವರ ಗೊಬ್ಬರ ರೆಕಮೆಂಡ್ ಮಾಡಿದ್ರಂದ್ರೆ ಮಣ್ಣು ಪರೀಕ್ಷೆ ಮಾಡಿ ನಮ್ಮ ಅವರು ತ ಮಣ್ಣು ಪರೀಕ್ಷೆ ಮಾಡಿ ಅದಕ್ಕೆ ತಕ್ಕಂಥ ಒಂದು ಡೋಸ್ಗಳನ್ನು ಹಾಕಲು ಹೇಳಿಕೊಟ್ಟಿದ್ದರು. ಆದ ಅದರಂತೆ ನಮ್ಮ ಮೇಲಾಧಿಕಾರಿಗಳ ಒಂದು ಮಾರ್ಗದರ್ಶನದ ಮೇರೆಗೆ ನಾವು ಅವರು ಕೊಟ್ಟಂಥ ಎಲ್ಲ ಒಂದು ಗೊಬ್ಬರಗಳನ್ನು ತಂದು ಹಾಕಿದ್ರಿಂದ ಕಬ್ಬು ಮೊದಲಿನಗಿಂತ ಭಾಳ ಚೆನ್ನಾಗಿ ಬಂದಿದೆ. ಈ ಸರಿ ಅರವತ್ತರಿಂದ ಎಪ್ಪತ್ತು ಟನ್ ನಮ್ಮ ಟಾರ್ಗೆಟ್ ಐತೆ ಸರ್. ಅಷ್ಟು ಬರುತ್ತಂತ ನಂಬಿಕೆನೂ ಕೂಡ ಐತೆ. ಹತ್ತು ಸಾವಿರ ಒಂದು ವೆರೈಟಿ ಇದೆ. ಒಂಬತ್ತರಿಂದ ಹತ್ತು ತಿಂಗಳು ಬೆಳೆ ಐತೆ. ಮಿನಿಮಮ್ ಅಂದರೂ ಹದಿನಾರರಿಂದ ಇಪ್ಪತ್ತರ ತನಕ ಮರಿ ಸಂಖ್ಯೆ ಐತ್ರಿ ಇದು. ಕಬ್ಬುನ ವೇಟ್ನಲ್ಲೂ ಯಾವುದೇ ಥರ ತೊಂದರೆ ಇಲ್ಲ ಸರ್, ಚೆನ್ನಾಗೈತೆ. ಹೈಟು ಗೀಟು ಎಲ್ಲ ಏನು ತೊಂದರೆ ಇಲ್ಲ ಸರ್. ಹದಿನಾರರಿಂದ ಇಪ್ಪತ್ತು ಇಂಟರ್ ನೂಡಲ್ಸ್ ಬಂದು ಇಪ್ಪತ್ತೈದರ ತನಕ ಐತ್ರಿ ಕಬ್ಬಿದು ಹತ್ತು ತಿಂಗಳು. ಇನ್ನೂ ನಾವು ಕಾರ್ಖಾನೆಗೆ ಕಳಿಸ್ಬೇಕಂದ್ರೆ ಎರಡು ತಿಂಗಳ ಟೈಮ್ ಐತ್ರಿ. ಮೊದಲು ನಾವು ಮಣ್ಣು ಪರೀಕ್ಷೆ ಮಾಡ್ಬೇಕಪ್ಪ ಅಂತಂದರೆ ಯೂನಿವರ್ಸಿಟಿ ರಾಯಚೂರು, ಬೆಳಗಾವಿ ಹಿಂಗೆ ದೂರಲ್ಲಿಂದ ಹೋಗೋ ಸಲುವಾಗಿ ಯಾರೂ ಕೂಡ ಹೋಗ್ತಿದ್ದಿಲ್ಲ. ಈಗ ನಮ್ಗೆ ಅನುಕೂಲ ಆಗಲಿ ಅಂತ ಬಾಲಾಜಿ ಕಾರ್ಖಾನೆಯವರು ತಮ್ಮ ಒಂದು ಮುಂದಾಳತ್ವದಲ್ಲಿ ತಮ್ಮ ಕಾರ್ಖಾನೆಯಲ್ಲಿ ಮಣ್ಣು ಪರೀಕ್ಷಾ ಕೇಂದ್ರವನ್ನು ಸ್ಥಾಪಿಸಿದ್ದಾರೆ. ಬಹಳ ದೂರ ಇಲ್ಲ, ನಮಗೆ ಹತ್ತಿರವಾದಂಥ ಹತ್ತಿರವಾಗಿರುವುದರಿಂದ ಎಲ್ಲ ರೈತರು ಅದನ್ನು ಸದುಪಯೋಗ ಪಡಿಸಿಕೊಂಡು ತಮ್ಮ ಬೆಳೆಗೆ, ತಮ್ಮ ನೆಲಕ್ಕೆ ಸೂ ಸೂಕ್ತವಾದ ಬೆಳೆಯನ್ನು ಬೆಳೆದು ಇಳುವರಿಯನ್ನು ಪಡೆದುಕೊಂಡು ಕೇಳಿಕೊಳ್ಳುತ್ತೇವೆ.